ಭೂಪಿರಾದೆಯ ಮಾನನಷ್ಟ ಮೊಕದ್ದಮೆ. ವಕೀಲ ರಂಗಣ್ಣ ಕೂತಿದ್ದ. ಮುಚ್ಚಿದ ಬಾಗಿಲಿನ ಮೂಲಕ ಬೆಳ್ಳನೆ ಆಕೃತಿಯೊಂದು ತೂರಿ ಬಂತು. ರಂಗಣ್ಣ ಕೌನ್ ಎನ್ನುವುದಕ್ಕೆ ಮುಂಚೆಯೇ ಕಮ್ಯುನಿಟಿ ಡಿಫೆಮೇಷನ್ ಕೇಸ್ ತಗೋತೀರಾ ಸಾರ್ ಎಂದಿತು ಆ ಬೆಳ್ಳನೆ ಆಕೃತಿ. ಯಾವ ಕಮ್ಯುನಿಟಿ? ಭೂಪಿರಾದೆ. ಭಾರತದ ಅಸಂಖ್ಯಾತ ಕಮ್ಯುನಿಟಿಗಳ ಲಿಸ್ಟನ್ನೇ ಉರು ಹೊಡೆದಿದ್ದೇನೆ. ಈ ಕಮ್ಯುನಿಟಿ ಇಲ್ಲವಲ್ಲ. ನಮ್ಮದು ಗ್ಲೋಬಲ್ ಕಮ್ಯುನಿಟಿ. ಭೂತ, ಪಿಶಾಚಿ, ರಾಕ್ಷಸ, ದೆವ್ವಗಳ ಒಕ್ಕೂಟವೇ ಭೂಪಿರಾದೆ. ಹೇಳಿ, ನಮ್ಮ ಸಂಘದ ಪರವಾಗಿ ವಾದ ಮಾಡುವಿರಾ? ಕೇಳಿತು ಭೂತ. ವಿಧಾನಸೌಧದವರ, ಪರಪ್ಪನ ಅಗ್ರಹಾರದಲ್ಲಿ ಖಾಯಮ್ಮಾಗಿ ಇರಲು ಲಾಯಕ್ಕಾದವರ ಪರವಾಗಿಯೇ ವಾದ ಮಾಡಿದ ನನಗೆ ಇದೂ ಒಂದು ಸವಾಲೇ? ಗಹಗಹಿಸಿದ ರಂಗಣ್ಣ. ಮುಚ್ಚಿದ ಬಾಗಿಲಿನಿಂದ ಪಿಶಾಚಿಯೊಂದು ತೂರಿ ಬಂದು, ಕಂಗ್ರಾಟ್ಸ್ ದೆವ್ವ, you have chosen the right person ಎಂದಿತು. ವಿಷಯ ಏನು? ವ್ಯಾಸ ವಾಲ್ಮೀಕಿಗಳಿಂದ ಆರಂಭಿಸಿ ಪತ್ತೇದಾರಿ ಕಾದಂಬರಿಕಾರ ಎನ್ ನರಸಿಂಹಯ್ಯನಿಂದ ಹಿಡಿದು ಎಕ್ಸಾರ್ಸಿಸ್ಟ್ ಚಿತ್ರ ತೆಗೆದವರವರೆಗೆ ಎಲ್ಲರನ್ನೂ ಸೇರಿಸಿ ಒಂದು ಕೇಸ್ ಜಡಾಯಿಸಬೇಕು. ಏಕೆ? ವ್ಯಾಸ ವಾಲ್ಮೀಕಿಗಳು ರಾಕ್ಷಸರು ಕ್ರೂರಿಗಳು ಎಂದು ಬಿಂಬಿಸಿದ್ದಾರೆ. ನರಸಿಂಹಯ್ಯನವರು ಕಡಿಮೆ ಎಂದರೆ 50 ಕಾದಂಬರಿಗಳಲ್ಲಿ ದೆವ್ವ ಕ್ರೂರ ಎಂದಿದ್ದಾರೆ. ಎಕ್ಸಾರ್ಸಿಸ್ಟ್ ಚಿತ್ರ ತೆಗೆದವನು ಭೂತಚೇಷ್ಟೆ ತೋರಿಸುವುದರ ಮೂಲಕ ಭೂತಗಳು ವಿಲನ್ ಎಂದು ತೋರಿಸಿದ್ದಾನೆ. ಹಾಗಾದರೆ ನೀವು ಕ್ರೂರಿಗಳಲ್ಲವೇನು? ಬೂತ್ ಕ್ಯಾಪ್ಚರಿಂಗ್ನಿಂದ ಆದಷ್ಟು ಕೆಡುಕು ಭೂತಗಳು ಕ್ಯಾಪ್ಚರ್ ಮಾಡುವುದರಿಂದ ಆಗುವುದಿಲ್ಲ. ಭೂತಗಳದು ಹೆಚ್ಚೆಂದರೆ ಒಂದು ಫ್ಯಾಮಿಲಿಯನ್ನು ಗೋಳಾಡಿಸುವ ರೀಟೇಲ್ ಬಿಸಿನೆಸ್. ಬೂತ್ ಕ್ಯಾಪ್ಚರಿಂಗ್ನವರದು ಹೋಲ್ಸೇಲ್ ಕುಚೇಷ್ಟೆ. ಯಾರು ಕ್ರೂರಿ ಎಂದು ನೀವೇ ನಿರ್ಧರಿಸಿ ಸಾರ್. ದೆವ್ವಗಳು ಮನೆಗಳ ಮೇಲೆ ಕಲ್ಲಿನ ಮಳೆ ಸುರಿಸುತ್ತವಂತಲ್ಲ ಕೇಳಿದರು ರಂಗಣ್ಣ. ಪೂರ್ ಫೆಲೋ, ಪರ್ಮಿಷನ್ ಕೊಟ್ಟು ಪ್ಲ್ಯಾನ್ ಸ್ಯಾಂಕ್ಷನ್ ಮಾಡಿ ಕಟ್ಟಿದ ಅಪಾರ್ಟ್ಮೆಂಟ್ಗಳನ್ನು ಜನರು ಕೊಂಡು ವಾಸಕ್ಕೆ ಬಂದ ಮೇಲೆ ಅವನ್ನು ಮತ್ತು ಅವರನ್ನು ಕೆಡವುವವರು ಕೆಡಕರೋ, ವೈಯಕ್ತಿಕ ದ್ವೇಷದಿಂದ ಕಲ್ಲಿನ ಮಳೆ ಸುರಿಸುವವರು ಕೆಡುಕರೋ ನೀವೇ ಹೇಳಿ your honour ಎಂದಿತು ಕಿಟಕಿಯಿಂದ ಇಣುಕಿದ ದೆವ್ವ. ವೆಲ್ ಸೆಡ್ ದೆವ್ವ, ರಾಕ್ಷಸರು ಸಹ ಹೋಮಕ್ಕೆ ಡಿಸ್ಟರ್ಬ್ ಮಾಡುತ್ತಿದ್ದರೆ ವಿನಃ ಹೋಮ್ ಕೆಡಿಸ್ತಿರ್ಲಿಲ್ಲ ಕೊಂಡಾಡಿತು ಪಿಶಾಚಿ.
ಪಿಶಾಚಿಗಳು ರಕ್ತ ಕುಡಿಯುತ್ತವಂತಲ್ಲ? ಮೂಗೆಳೆದ ರಂಗಣ್ಣ. ಒಂದು ಕಾಲದಲ್ಲಿ ಬ್ಲಡ್ ಬ್ಯಾಂಕ್ ಇರಲಿಲ್ಲ. ರೈಟ್ ಫ್ರಮ್ the source ಕುಡಿಯುತ್ತಿದ್ದೆವು. ಈಗ ಬ್ಲಡ್ ಬ್ಯಾಂಕ್ನಲ್ಲಿದ್ದು ಎಕ್ಸ್ಪೈರಿ ಡೇಟ್ ಆಗಿರುವ ರಕ್ತಗಳನ್ನೇ ಕೊಟ್ಟರೂ ತೃಪ್ತಗೊಳ್ಳುತ್ತವೆ. ಭೂಪಿರಾದೆ ಕಮ್ಯುನಿಟಿ ಬಹಳ ಸರಳ ಕಮ್ಯುನಿಟಿ ಸಾರ್. ನಿನ್ನ ಹೇಳಿಕೆಗೆ ಪುರಾವೆಗಳು ಏನಾದರೂ ಇವೆಯೇನು? ಒಂದೊಂದಾಗಿ ವಿವರಿಸುತ್ತೇನೆ. ಕುಂಭಕರ್ಣನ ಹೊರತಾಗಿ ಯಾವುದೇ ರಾಕ್ಷಸ ನಿದ್ರೆ ಮಾಡುತ್ತಿದ್ದ ದಾಖಲೆ ಪುರಾಣಗಳಲ್ಲಿ ಇಲ್ಲ. ದೇರ್ಫೋರ್ ಬೆಡ್ ಬ್ಲಾಕಿಂಗ್ ಸಿಸ್ಟಮ್ಮಿನ ಅಗತ್ಯ ಇರಲಿಲ್ಲ. ಎಕ್ಸಾರ್ಸಿಸ್ಟ್ ಚಿತ್ರದಲ್ಲೂ ಭೂತ ಮಂಚವನ್ನೇ ಎತ್ತಿ ಗಿರಗಿರ ಗಿರಗಿರನೆ ತಿರುಗಿಸುತ್ತದೆಯೇ ವಿನಃ ಮಂಚದ ಮೇಲೆ ಮಲಗಿದವರನ್ನು ಮಂಚದಿಂದ ಹೊರಗಟ್ಟಲಿಲ್ಲ. ಮಂಚವನ್ನು ಬಚ್ಚಿಟ್ಟು ಹೆಚ್ಚು ಹಣ ನೀಡಿದರೆ ಕೊಡುತ್ತೇನೆ ಎಂದು ವೈಟ್ ಮೇಲ್ ಮಾಡಲಿಲ್ಲ. ವೈಟ್ ಮೇಲೆ? ಹೋ, ವೈದ್ಯಕೀಯ ಕ್ಷೇತ್ರಕ್ಕೆ ಸಂಬಂಧಿಸಿದ ರೋಗಿಯ ಬೆಡ್ಡನ್ನು ದಂಧೆ ಆಗಿಸಿಕೊಂಡಿದ್ದಲ್ಲವೇ? Doctor dress white, nurse dress white. Therefore ವೈದ್ಯಕೀಯ ಕ್ಷೇತ್ರದಲ್ಲಿ ನಡೆಸುವ ಬ್ಲ್ಯಾಕ್ ಮೇಲ್ ಅಥವಾ ಸುಲಿಗೆಯನ್ನು ವೈಟ್ ಮೇಲ್ ಎಂದು ಕರೆಯಲಾಗುತ್ತದೆ. ಮೂಗು ತೋರಿಸಿ ವಿವರಿಸಿತು ಪುಟ್ಟ ಆಕೃತಿ ಉರುಫ್ ಪಿಶಾಚಿ. ಕೋವಿಡ್ ಕಾಲದಲ್ಲಿ ವೈದ್ಯರು, ನರ್ಸುಗಳು ದೇವರಿಗೆ ಸಮ ಮಿಸ್ಟರ್ ಪಿಶಾಚಿ. ತಮ್ಮ ಪ್ರಾಣವನ್ನು ಒತ್ತೆ ಇಟ್ಟು ಸೇವೆ ಮಾಡಿದವರ ಬಗ್ಗೆ ಈ ತರಹದ ನುಡಿ ಸಲ್ಲ ಎಂದ ರಂಗಣ್ಣ. ಒಪ್ಪಿದೆ. ಸುಷೇಣನಂತಹ ವೈದ್ಯರು, ಮದರ್ ಥೆರೇಸಾಳಂತಹ ನರ್ಸ್ಗಳ ಬಗ್ಗೆ ನಮಗೂ ಗೌರವ ಇದೆ. ಆದರೆ ವೈದ್ಯಕೀಯ ಕ್ಷೇತ್ರದಲ್ಲೂ ಈಗ ಮೂರು ವಿಧಗಳಿವೆ. ಆದರೆ ವೈದ್ಯಕೀಯ ಕ್ಷೇತ್ರದಲ್ಲೂ ಈಗ ಮೂರು ವಿಧಗಳಿವೆ. ಯಾವುವು? ವೈದ್ಯೋ ನಾರಾಯಣೋ ಹರಿಹಿ ಎನ್ನುವುದನ್ನು ಅನುಷ್ಠಾನಕ್ಕೆ ತರುವ ಸ್ತುತ್ಯಾರ್ಹ ದೈವಿಕ ವೃಂದ ಒಂದು. ಅಂತಹವರೇ ಕೋವಿಡ್ ಕಾಲದಲ್ಲಿ ಹೆಚ್ಚಾಗಿ ಕಂಡುಬಂದವರು. ಕೋವಿಡ್ಡಿನ ಎರಡನೆಯ ಅಲೆಯಲ್ಲಿ ವೈದ್ಯಕೀಯದ ಇನ್ನೊಂದು ವಿಧ ಕಂಡುಬರುತ್ತಿದೆ. ಯಾವುದು? ಸ್ವಯಂ ವೈದ್ಯರಲ್ಲದ, ಆದರೆ ನರ್ಸಿಂಗ್ ಹೋಮ್ ಇಟ್ಟಿರುವ, ಬಂಡವಾಳ ಹೂಡಿದ ಮೇಲೆ ಬಂಡಬಾಳು ಅನಿವಾರ್ಯವೇ ಎನ್ನುವ ಗುಂಪು. ಇವರದು 40,000 ಪರ್ ಡೇ, ಬೇಕಾದರೆ ಬನ್ನಿ, ಸಾಕಾದರೆ ಹೋಗಿ ಎನ್ನುವ ಸ್ಲೋ ಗನ್. ಇಲ್ಲಿ ಕಾಸು ಇರುವವರೆಗೂ ಬೆಡ್ಡು, ಕಾಸು ಮುಗಿದಾಗ ಡೆಡ್ಡು. ಮೂರನೆಯ ವರ್ಗ ವೈದ್ಯರೂ ಅಲ್ಲದೆ, ನರ್ಸೂ ಅಲ್ಲದೆ, ಬಂಡವಾಳವನ್ನೂ ಹೂಡದೆ ಬೆಡ್ ಮತ್ತು ಆಕ್ಸಿಜನ್ ವ್ಯಾಪಾರಕ್ಕೆ ತೊಡಗಿರುವ ಪ್ರಾಣ ದಳ್ಳಾಳಿಗಳು. ಆಹಾ, ಅವರ ಭಂಡತನವನ್ನು ಕಂಡು ನಮ್ಮ ಮರಿ ಪಿಶಾಚಿ ಆಕ್ಷಿಯಿಂದ ಆಕ್ಸಿಜನ್ವರೆಗೆ ಉಂಡಾಟ ಅಂತ ಒಂದು ಹಾಡನ್ನೇ ಕಟ್ಟಿಬಿಟ್ಟಿದೆ. ಆಕ್ಷಿಯಿಂದ ಆಕ್ಸಿಜನ್ವರೆಗೆ ಏನದರ ಅರ್ಥ? ಮೊದಲ ಸೀನಿನಿಂದ ಆರಂಭವಾಗಿ ಕೊನೆಯ ಸೀನ್ವರೆಗೆ ಕೋವಿಡ್ ರೋಗಿಯ ಪರದಾಟವನ್ನ ಪ್ರಾಣ ದಳ್ಳಾಳಿ ನೋಡುವ ರೀತಿ ಇದು. ಹಾ ಹಾ, ಇಂಟ್ರೆಸ್ಟಿಂಗ್. ಒಂದು ಚರಣ ಹೇಳು, ಕುತೂಹಲಿಯಾದ ರಂಗಣ್ಣ.
ಆಕ್ಷಿಯಿಂದ ಆಕ್ಸಿಜನ್ನವರೆಗೆ ಉಂಡಾಟ ಉಂಡಾಟ ಉಂಡಾಟ, ಬೆಡ್ಡಿನಿಂದ ಗ್ರೇವ್ ಯಾರ್ಡಿನವರೆಗೆ ಭಂಡಾಟ ಭಂಡಾಟ, ಆಕ್ಷಿಯಿಂದ ಆಕ್ಸಿಜನ್ನವರೆಗೆ ಉಂಡಾಟ ಉಂಡಾಟ ಉಂಡಾಟ. ಸಾಕು ಮಾಡು, ಈ ಘೋರವನ್ನು ಕೇಳಲಾರೆ ಎಂದು ಕಿವಿ ಮುಚ್ಚಿಕೊಂಡ Ranganna. True human being sir ನೀವು. ಕೇಳಲಾಗದ ನೋಡಲಾಗದ ಘೋರ ದೃಶ್ಯ ಟಿವಿಯಲ್ಲಿ ಬಂದಾಗ ನಿಮಗೆ ಹೊಳೆಯುವ ಏಕೈಕ ಪರಿಹಾರ ಎಂದರೆ ಚಾನೆಲ್ ಚೇಂಜ್ ಮಾಡುವುದು. ಗಹಗಹಿಸಿದು ಪಿಶಾಚಿ. ರಂಗಣ್ಣ ಕೇಸ್ ಕೈಗೆತ್ತಿಕೊಂಡಿದ್ದಾನೆ. ಭೂಪಿರಾದೆಯ ಮಾನನಷ್ಟ ಮೊಕದ್ದಮೆಯಲ್ಲಿ ಗೆದ್ದರೆ ಮಹಾಮಾರಿ ಎಂದು ಕರೆಸಿಕೊಳ್ಳುವ ಮಾರಿಯೂ ಡಿಫೇಮೇಷನ್ ಕೇಸ್ ಹಾಕುವ ಆಲೋಚನೆಯಲ್ಲಿ ಇದ್ದಾಳಂತೆ. ಭೂಪಿರಾದೆ ಗೆಲ್ಲತ್ತಾ? ರಂಗಣ್ಣನಿಗೆ ಅವು ಕೊಡುವ ಫೀಸ್ ಎಷ್ಟು? ಯಾವ ರೀತಿಯದು? ಇವೆಲ್ಲವನ್ನೂ ನಿಮಗೆ ತಿಳಿಸುತ್ತೇವೆ ಬ್ರೇಕ್ನ ನಂತರ.